ಏನಿಲ್ಲ ಸರ್, ಚೆನ್ನಾಗಿ ಕೊಡ್ತಾ ಇದ್ದಾರೆ, ಎಲ್ಲರೂ ಬರ್ತೈತೆ. 5 ಗ್ಯಾರಂಟಿನೂ ಎಲ್ಲನೂ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇನ್ಮೇಲೂ ಅದೇ ಥರ ಕೊಡಲಿ, ಜನಗಳು ಅದೇ ಥರ ಓಟ್ ಹಾಕಲಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ.
ಈಗ 135 ಇತ್ತು, 338 ಆಯಿತು, ಮತ್ತೆ 3 ಕ್ಷೇತ್ರ ಗೆದ್ದಿರಲ್ವಾ ಕಾಂಗ್ರೆಸ್ ಅವರು?
ಹ್ಞೂ, ಅದೇ ಇನ್ನೂ ಮುಂದೆ ಬರಲಿ ಅವರು ಅಂತ ಕೇಳ್ಕೊತೀವಿ.
ಸಿದ್ದರಾಮಯ್ಯ ಎರಡನೇ ಸಲ CM ಆಗಿರೋದು ಈ ಸಲ, ಏನು ಅನ್ಸುತ್ತೆ? 2 ಸಲ CM ಆಗಿದ್ದಾರೆ.
2 ಸಲ CM ಆಗಿದ್ದಾರೆ, ಇನ್ನೂ ಮುಂದೆ ಅವರು CM ಆಗೋ ಸ್ಥಾನ ಇದ್ರೆ ಆಗ್ಬೋದು ಅಂತ ಅನ್ಕೋತಿದೀವಿ ನಾವು. ಬರಲಿ ಮುಂದೆ ಅವರು.
ಅಮ್ಮ, ನೀವೇನು ಹೇಳ್ತೀರಿ?
ನಮ್ಮದು KR ನಗರನೇ, ನಮಗೂ ಸಿದ್ದರಾಮಯ್ಯನೇ ಬರಬೇಕು ಅಂತ ಬೇಡ್ಕೋತೀವಿ. ಎಲ್ಲ ಗ್ಯಾರಂಟಿನೂ ಪೂರೈಸ್ತಾ ಇದ್ದಾರೆ ಚೆನ್ನಾಗಿ, ನಮಗೂ ಅದೇ ಖುಷಿ ಆಗ್ತಾ ಇದೆ.
ದಿನ ಬಸ್ಸಲ್ಲೆಲ್ಲ ಓಡಾಡ್ತಿದ್ದೀರಿ,
ಓಡಾಡ್ತೀವಿ, ಬಸ್ಸಲ್ಲಿ ಓಡಾಡ್ತೀವಿ, ಎಲ್ಲ ತಲೂ ಹೋಗ್ತೀವಿ, ಮೈಸೂರಿಗೆ, ಹಾಸನ ಎಲ್ಲ ಓಡಾಡ್ತೀವಿ ನಾವು. ಹಾಂ,
ಏನು ಅನ್ಸುತ್ತೆ ಈಗ ಸಮಾವೇಶಕ್ಕೆ ಇಷ್ಟೆಲ್ಲ ಜನ ಸೇರ್ತಿದ್ದಾರೆ?
ನಾವು ಖುಷಿಯಾಗಿ ಬಂದು ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ಇದು ಮಾಡ್ತಾರೆ ಜನ, ಅವ್ರ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೂ ಖುಷಿ ಆಯ್ತಿದೆ. ನಾವು ಅದಕ್ಕೆ ಅಷ್ಟು ದೂರದಿಂದ ಬಂದಿದ್ದೀವಿ.
ಅಮ್ಮ ಹೇಳಿ, ನಿಮ್ಗೆ ಅನ್ಸುತ್ತೆ CM Siddaramaiah ಸಮಾವೇಶ?
ತುಂಬ ಒಳ್ಳೇದು ಮಾಡವ್ರೆ, ತುಂಬ ಒಳ್ಳೇದು ಮಾಡವ್ರೆ, ಪರವಾಗಿಲ್ಲ, ಎಲ್ಲರಿಗೂ ಚೆನ್ನಾಗಿ ನೋಡ್ಕೊತವ್ರೆ. ಮುಂದೆ ಒಳ್ಳೇದಾಗಲಿ.
ಈಗಿನ ಶಾದಿ ಭಾಗ್ಯ ಅನ್ನ ಭಾಗ್ಯ ಇವೆಲ್ಲ ಕೊಟ್ಟಿದ್ರು, ಈಗ ಗ್ಯಾರಂಟಿ ಕೊಡ್ತಿದ್ದಾರೆ.
ಎಲ್ಲ ಬರ್ತದೆ. ಸರಿ,
ಏನು ಅನ್ಸುತ್ತೆ ಸಿದ್ದರಾಮಯ್ಯನವರ ಆಡಳಿತದ ಬಗ್ಗೆ? ನಿಮ್ಗೆ 2 ವರ್ಷ ಆಯಿತು, ಎರಡನೇ ಸಲ CM ಆಗಿದ್ದಾರೆ.
ಹೇಳ್ಕೊಳಕ್ಕೆ ಹೆಮ್ಮೆ ಅನ್ನುತ್ತೆ.
ನೋಡೋದಾ ಮುಂದೆ? ಮುಂದೆ ಗೆಲ್ಲಲಿ ಚೆನ್ನಾಗಿ, ಎಲ್ಲ ಜನ ಸೇರಲಿ, ಹಾಕ್ಲಿ, ಓಟ ಗೆಲ್ಲಿಸ್ಲಿ ಅಷ್ಟೆ.
ನಮ್ಮ ತಾಯಿನ ಮನೆ ಹಾಸನ, ಸಾಲ್ಗಾಮೆ ರೋಡು ನಮ್ಮ ತಾಯಿ ಮನೆ ಇರೋದು. ಖುಷಿ ಆಗುತ್ತೆ, ಇಲ್ಲಿ ಗೆದ್ದಿದ್ದಾರಲ್ಲ ಅನ್ನೋದೊಂದು ದೊಡ್ಡ ಖುಷಿ ನಮಗೆ ಅಷ್ಟೇ.
ಅಮ್ಮ ಹೇಳಿ, ನಿಮ್ಗೆ ಏನು ಅನ್ಸುತ್ತೆ ಸಿದ್ದರಾಮಯ್ಯ?
ತುಂಬ ಖುಷಿ ಆಯ್ತದೆ ಸರ್ ನಮಗೆ.
ಈ ಸಿದ್ದರಾಮಯ್ಯನವ್ರನ್ನ ನೋಡೋದೇ ಒಂದು ಖುಷಿ ಅಂತಿರ್ತಾರೆ.
ಹೌದು, ತುಂಬ ಖುಷಿ. ಸಿದ್ದರಾಮಯ್ಯ ನೋಡೋದೇ ಒಂದು ಆನಂದ. ಅವರು ಗ್ಯಾರಂಟಿ ಯೋಜನೆ ಮಾಡೋರಲ್ಲ, ಬಡ ಕುಟುಂಬಗಳಿಗೆ ತುಂಬ ಉಪಯೋಗ ಆಯ್ತದೆ. ತುಂಬ ಖುಷಿ ಆಯ್ತದೆ ಸರ್ ನಮಗೆ.
2 ವರ್ಷ ಆಯ್ತು, ಈಗ ಎಲ್ಲ ಬರ್ತಿದ್ದಾವೆ, ಇನ್ನೂ CM 3 ವರ್ಷ ಇರ್ಬೇಕಂತ ಆಸೆ ಅನ್ಸುತ್ತೆ.
ಓ, ಇನ್ನೂ 3 ವರ್ಷ ಅಲ್ಲ, ಅವ್ರು 10 ವರ್ಷ ಇದ್ರೂ ಹಿಂಗೆ ಅಲ್ಲಾಡೋ ತನಕ ಇದ್ರೂ ಖುಷಿನೇ
ಈಗ 2 ವರ್ಷ ಆಯ್ತು ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಅವ್ರಿಗೆ ಆಯಸ್ಸು ಆರೋಗ್ಯ ಗಟ್ಟಿಯಾಗಿ ಕೊಟ್ಟರೆ ಭಗವಂತ, ಅವರೇ CM ಆಗಿ ಬಡ ಹೆಣ್ಮಕ್ಳುಗಳಿಗೆ, ಬಡ ಕುಟುಂಬಗಳಿಗೆ ಒಳ್ಳೇದು ಮಾಡಲಿ. ಆಮೇಲೆ ಈಗ ಅಂದರೆ ಈಗ ಗ್ಯಾರಂಟಿ ಯೋಜನೆ ಕೊಟ್ಟವರಲ್ಲ 2-2 ಸಾವಿರ ರೂಪಾಯಿ, ಅದು ತುಂಬ ಉಪಯೋಗ ಆಯ್ತೈತೆ. ಆಮೇಲೆ ಎಲ್ಲೆಲ್ಲೋ ಕ್ಷೇತ್ರಗಳು, ದೇವಸ್ಥಾನಗಳು ನೋಡೋಕ್ಕಾಗಲ್ಲ ಕೆಲವರು, ಹಾಗಾಗಿ ಫ್ರೀ ಬಸ್ ಇರೋದ್ರಿಂದ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾವ್ರೆ. ತುಂಬ ಖುಷಿ ಆಯ್ತು ಸರ್ ನಮಗೆ.
ಮಾತಾಡ್ತೀರಮ್ಮ ನೀವು?
ನಮಗೂ ತುಂಬ ಖುಷಿ ಆಯಿತು ಸರ್, ನಮಗೂ ತುಂಬ ಖುಷಿಯಾಗಿದೆ. ಅವರು ಇನ್ನೂ 3 ಸರಿ ಹಂಗೇನೆ ಬರಲಿ ಸಿದ್ದರಾಮಯ್ಯವರು. ಎಲ್ಲ ಬಡ ಕುಟುಂಬಕ್ಕೆಲ್ಲ 2,000 ಹಾಕಿದ್ದಾರೆ ಅಂದರೆ ನಮ್ಗೆ ಇನ್ನೂ ಖುಷಿ. ಅವ್ರನ್ನ ಮುಂದೆ ಬಂದರೆ ನಮಗೆ ಖುಷಿ ಆಗ್ತದೆ. ಮುಂದೆ ಬರಲಿ ಸರ್ ಅಂತ ಹೇಳ್ತಾ ಇದ್ದೀವಿ ಸರ್.
ಈ ಬಸ್ಸಲ್ಲೆಲ್ಲ ಓಡಾಡ್ತಿದ್ದಿರ್ತಲ್ಲ,
ಹಾಂ, ಓಡಾಡ್ತಾ ಇದ್ದೀವಿ ಸರ್, ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀವಿ. 2,000 ಹಾಕಿದ್ದಾರೆ, ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀವಿ. CM ಸಿದ್ದರಾಮಯ್ಯವರು ಇನ್ನೂ ಒಂದು ಸರಿ, ಅವರು ಇನ್ನೂ 3 ಸರಿ ಗೆದ್ದಿದ್ದಾರೆ, ಇನ್ನೂ CM ಆಗಿ ಬರಲಿ ಸರ್ ಅಂತ ಹೇಳ್ತಾ ಇದ್ದೀವಿ ಸರ್.
ಸಮಾವೇಶದ ಬಗ್ಗೆ ಏನು ಅನ್ಸುತ್ತೆ? ಸಮಾವೇಶ ಜನ ನೋಡಿದ್ರೆ ಎಲ್ಲ ಚೆನ್ನಾಗಿದೆ.
ಹಾಂ, ಜನಗಳು ತುಂಬ ಬಂದಿದ್ದಾರೆ, ಸಖತ್ತು ಜನಗಳು ಸಖತ್ರ ಕೊಡ್ತಾಯಿದ್ದಾರೆ ನಮ್ಮ ಸಿದ್ದರಾಮಯ್ಯವ್ರಿಗೆ. ಇನ್ನೂ ತುಂಬ ಅವ್ರಿಗೆ ಅಷ್ಟೇ ಅನುಯಾಗಿ ನಮ್ಮ ಸಿದ್ದರಾಮಯ್ಯವರು ಮುಂದೆ ಬರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ ಸರ್.
ಹಾಂ, ನಾವು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿಂದ ಬಂದಿರೋರು.
ಹೇಳಿ, ಎಲ್ಲಿಂದ ಬಂದಿದ್ರಿ? ಏನ್ ಅನ್ಸುತ್ತೆ ಸಮಾವೇಶ ನೋಡಿದ್ರೆ?
ಈ ಸಮಾವೇಶ ನೋಡಿ ಭಾಳ ಖುಷಿಯಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳು ಸಿದ್ದರಾಮಯ್ಯನವರ ಸ್ವಇಚ್ಛೆಯಿಂದ ಸ್ವಾಭಿಮಾನಿಗಳೇ ಬಂದಿರೋದು ಹೆಚ್ಚಿಗೆ ಜಾಸ್ತಿ. ಇಲ್ಲಿ ಯಾರನ್ನೂ ಇಲ್ಲಿ ದುಡ್ಡು ಕೊಟ್ಟು ಅಥವಾ ಇನ್ನೊಂದಾಗಿ ಕರೆಸಿಲ್ಲ. ಇವರು ಎಲ್ಲ ಸ್ವಇಚ್ಛೆಯಿಂದ ಬಂದಿರತಕ್ಕಂಥ ಜನಗಳು.
ಏನ್ ಅನ್ಸುತ್ತೆ ಸಿದ್ದರಾಮಯ್ಯ ಸಮಾವೇಶ ನೋಡಿದ್ರೆ? ಹಾಸನದಲ್ಲಿ ಈ ಪರಿ ಜನ ಸೇರ್ತಿದ್ದಾರೆ, ಹಾಸನ ಜೆಡಿಎಸ್ ಕೋಟೆ ಅಂತ ಹೇಳ್ತಿದ್ರು.
ಹಾಸನ JDS ಕೋಟೆ ನಿಜ ಇರ್ಬೋದು, ಆದರೆ ಇವತ್ತಿನ ಸಮಾವೇಶ ನೋಡಿ JDS ಕೋಟೆ ಛಿದ್ರವಾಯಿತು ಅಂತ ಜನ ಅಭಿಪ್ರಾಯ ಮಾತಾಡ್ತಾ ಇದ್ದಾರೆ ಜನಗಳೆಲ್ಲ. ಇವತ್ತಿನ ಜನ ಸಿದ್ದರಾಮಯ್ಯನ ಮೇಲೆ ಅಭಿಮಾನ ಇಟ್ಟು ಈ ಹಾಸನಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಆದ್ದರಿಂದ ಯಾವುದು ಇಲ್ಲಿ ಭದ್ರಕೋಟೆ ಅಂತೇನಿಲ್ಲ, ಕೋಟೆಗಳೇ ಇರ್ಬೋದು, ಭದ್ರಕೋಟೆ ಅಂತೇನು ಯಾವುದು ಇರಲ್ಲ ಇವತ್ತು. ಹಾಂ,
ಬಿಜೆಪಿ JDS ಮೈತ್ರಿ ಮಾಡಿಕೊಂಡು ಹೋರಾಟ ಮಾಡ್ತಿದೆ ಸಿಎಂ ಮೇಲೆ.
BJP JDS ಮೈತ್ರಿ ಮಾಡ್ಕೊಂಡ್ರು ಕೂಡ ಜನಗಳ ಮುಂದೆ ಯಾವ ಮೈತ್ರಿ ತಡೀಲಿಲ್ಲ. ಜನಾಭಿಪ್ರಾಯ ಇದೆಯಲ್ಲ ಅದೇ ಮೈತ್ರಿ. ಜನಗಳು ಮಾಡ್ಕೊಂಡ್ರೆ ಮೈತ್ರಿ ಅದು ದೊಡ್ಡ ಮೈತ್ರಿ. ಇವ್ರು ಮಾಡ್ಕೊಂಡ್ರೆ ಮೈತ್ರಿ ಕೇವಲ ನೆಪ ಮಾತ್ರಕ್ಕೆ ಮಾಡ್ಕೊಂಡ್ರೆ ಮೈತ್ರಿ ಅಂತ ಕಾಣುತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.